I am god ಸಿನಿಮಾದಲ್ಲಿ?
ಅಂದ್ರೆ ಟ್ವಿಸ್ಟ್ ಇದೆ, ಒಂದ್ ಮೂರ್ನಾಲ್ಕು ಟ್ವಿಸ್ಟ್ ಇದೆ ಇದ್ರಲ್ಲಿ. ಅದು ಹೇಳಕ್ಕಾಗಲ್ಲ, ನೀವೇ ಬಂದು ನೋಡ್ಬೇಕು ಅದನ್ನ. ಬಟ್ ಒಂದ್ ಸಾಂಗ್ ಚೆನ್ನಾಗಿದೆ, ಬಟ್ ಆಕ್ಟಿಂಗು ಚೆನ್ನಾಗಿದೆ ಹೀರೋದು, like as a debut film ಆಗಿರೋದ್ರಿಂದ.
ಸೈಕೋ ಥ್ರಿಲ್ಲರ್ ಸಿನಿಮಾ ಇದು.
ಸೈಕೋ, ಹಾ, ಅದು ಲಾಸ್ಟಿಗೂ ಗೊತ್ತಾಗಲ್ಲ ಅದು ಯಾರು ಸೈಕೋ ಅಂತ ಹೇಳ್ಬಿಟ್ಟು. ಒಬ್ಬೊಬ್ರೆ ಸೈಕೋ ಅಂತ ಹೇಳ್ಬಿಟ್ಟು ಪೊಲೀಸವರು ಒಂದಿಬ್ರು ಮೂರ್ ಜನಗೆ ಸಾಯಿಸ್ತಾರೆ. ಬಟ್ ಲಾಸ್ಟ್ ಅಲ್ಲಿ ನೋಡಿದ್ರೆ ಇನ್ನೊಬ್ಬ ಯಾರೋ ಮತ್ತೊಬ್ಬ ಸೈಕೋ ಉಟ್ಕೊಂಡಿಯಾನೀಗ. ಅದು ಯಾರು, ಮೇ ಬಿ ಸೆಕೆಂಡ್ ಪಾರ್ಟ್ ಇರ್ಬೋದು, ಗೊತ್ತಿಲ್ಲ.
ಸೊ ಆಡಿಯನ್ಸ್ ಗೆಸ್ ಮಾಡಕ್ಕಾಗತ್ತಾ?
ಸಾರಿ?
ಆಡಿಯನ್ಸ್ ಗೆಸ್ ಮಾಡಕ್ಕಾಗತ್ತಾ?
ಇಲ್ಲ, ಆಡಿಯನ್ಸ್ ಯಾರು ಅಂತ ಲಾಸ್ಟಿಗೂ ಗೆಸ್ ಮಾಡಕ್ ಆಗಲ್ಲ. ಅದು ಏನಂತ ಹೇಳಿದ್ರೆ, ಒಬ್ಬೊಬ್ರು ಲವ್ ಸ್ಟೋರಿಗಳು, ಒಬ್ರು ಬ್ರೇಕಪ್ ಆಗಿದ ತಕ್ಷಣ ಮೇನ್ ಹುಡುಗ ಹುಡುಗಿಗೆ ಸಾಯಿಸ್ತಾನೆ. ಸೊ ಪೊಲೀಸರುಗಳು ಏನ್ ಅನ್ಕೊಂತಾರೆ, ಅವರೇ ಮೇನ್ ಸೈಕೋ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಾಯಿಸ್ತಾರೆ. ಬಟ್ ಅದ್ ನೋಡಿದ್ರೆ ಇನ್ನೊಬ್ಬ ಯಾರೋ ಸೈಕೋ ಇದ್ದಾನೆ. ಹಾಗೆ. Thank you, thank you.
ಹುಡುಗಿರಿಂದ ಹೋಗೋದ್ ತಪ್ಪಲ್ಲ, ಹುಡುಗಿರಿಂದ ಹೋದ್ರು ಎಂತ ಹುಡುಗಿ ಲವ್ ಮಾಡ್ತೀವಿ ಅನ್ನೋದ್ ತಪ್ಪು. ಬಟ್ ಎಲ್ಲ ಹುಡುಗಿರು ಪಿಕ್ಚರ್ ನೋಡ್ರೆ ಬುದ್ಧಿ ಬರುತ್ತೆ. ಎಲ್ಲ ಹುಡುಗಿರ್ಗು ಪಿಕ್ಚರ್ ನೋಡ್ಬೇಕು, ಬುದ್ಧಿ ಕಲಿಬೇಕು ಹುಡುಗಿರು.
ನಿಮ್ಗೇನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅವ್ನ್ ಯಾವ ತರ ರಿವೆಂಜ್ ತೀರ್ಸ್ಕೊಂಡ ಅನ್ನೋದು ಇಷ್ಟ ಆಯ್ತು ಬ್ರೋ.
ಹುಡುಗರಿಗೆ ಲವ್ ಮಾಡಬಾರ್ದು ಅಂತ ಒಂದ್ ಒಳ್ಳೆ ಮೂವಿ ಇದ್ದಾರೆ ಬ್ರೋ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಬ್ರೋ, ಅವ್ರ ರಿವೆಂಜ್ ತೀರ್ಸಿದೆ, ಅವ್ರು ಇಷ್ಟ ಆಯ್ತು ಬ್ರೋ.
ಆಕ್ಟಿಂಗ್ ಎಲ್ಲ ಹೇಗ್ ಮಾಡಿದ್ದಾರೆ? ಆಕ್ಟಿಂಗ್ ಎಲ್ಲ ಹೇಗಿದೆ?
ಆಕ್ಟಿಂಗ್ ಎಲ್ಲ ಮಸ್ತ್ ಆಗಿದೆ ಬ್ರೋ, ಆಕ್ಟಿಂಗ್ ಎಲ್ಲ ಬೆಂಕಿ.
ಕರೆಕ್ಟ್ ಆಗಿರೋ ಕನ್ನಡ ಸಿನಿಮಾ ಅಂದ್ರೆ ಪರ್ಫೆಕ್ಟ್ ಆಗಿ ಒಬ್ಬರು ಬಗ್ಗೆ ಯೋಗ್ಯತೆಯಿಂದ ಮಾತಾಡಬೇಕು ಅಂದ್ರೆ ಇದು 100ಕ್ಕೆ 100% ಪರ್ಫೆಕ್ಟ್ ಕನ್ನಡ ಸಿನಿಮಾ. ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ.
ನಮಸ್ಕಾರ ಎಲ್ರಿಗೂ. ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ನಿನ್ನೆ ಪ್ರೀಮಿಯರ್ ಶೋ ಇತ್ತು. ನಿನ್ನೆನೂ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬಂತು. ನಾನ್ ನಿನ್ನೆ ರೆಸ್ಪಾನ್ಸ್ ಗಿನ್ನ ಇವತ್ತು ರೆಸ್ಪಾನ್ಸ್ ವೇಟ್ ಮಾಡ್ಬೇಕು, ಇವತ್ತು ಹೇಗೆ ಹೇಗೆ ಹೇಳ್ತಾರೆ ಜನರ ರೆಸ್ಪಾನ್ಸ್ ಹೇಗಿರುತ್ತೆ ಅನ್ನೋದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೆ. ಬಟ್ ಅದ್ರ ಜೊತೆಗೆ ನಿನ್ನೆ ನಮಗೆ ಉಪ್ಪಿ ಸರ್ ಬಂದು ಕೊಟ್ಟಿದ್ದ ರೆಸ್ಪಾನ್ಸ್ ಇಂದ ಅಲ್ಲೇ ತುಂಬಾ ಒಂದು ಕಾನ್ಫಿಡೆನ್ಸ್, ಒಂದು ಹೋಪ್ ಬಂದ್ಬಿಟ್ಟಿದೆ ಅಂಡ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ ಅಲ್ಲಿ. ಬಟ್ ಅದಾದ್ಮೇಲೆ ಇವತ್ತು ಇಲ್ಲಿ ಬಂದು ನೋಡಿದಾಗ ಇಲ್ಲೂ ಎಲ್ಲ ಜನರ ರೆಸ್ಪಾನ್ಸ್ ಎಲ್ಲ ನೋಡಿ ತುಂಬಾ ಖುಷಿ ಆಗ್ತಿದೆ. ಎಲ್ಲಾ ಕಡೆನೂ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್ ಇದೆ. I'm sure ಎಲ್ಲರೂ ನಿಮ್ಗೆ ಇದನ್ನೇ ಹೇಳ್ತಾರೆ ಎಲ್ಲಾ ಸಿನಿಮಾಲು. ಸೊ ನನ್ ಮಾತು ನಂಬಿಡಿ, ನಿಮಗ್ ಗೊತ್ತಿರೋರು ಕಾಲ್ ಮಾಡಿ ಕೇಳ್ಕೊಳ್ಳಿ. ನೀವು ನಂಬುವಂತ ರಿವ್ಯೂವರ್ನ ಫಾಲೋ, ಯಾರನ್ನ ಫಾಲೋ ಮಾಡ್ತೀರಾ ಅದನ್ನ ಚೆಕ್ ಮಾಡಿ. ಅಲ್ಲಿ ನಿಮ್ಗೆ ಸ್ಯಾಟಿಸ್ಫೈಯಿಂಗ್ ಆಗುವಂತ ರಿವ್ಯೂ ಸಿಕ್ತು ಅಂದ್ರೆ ದಯವಿಟ್ಟು ಬಂದು ಇಮಿಡಿಯೇಟ್ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. Thank you.
Sir, I am ಗಾಡ್ಗೆ ಇವಾಗ ಗ್ರೇಟ್, ಗಾಡ್ is great ಅಂತ ಜನ ಹೇಳ್ತಿದ್ದಾರೆ ನಾವು ಕೇಳ್ದಂಗೆ. ಈ ಥಾಟ್ ಬಂತಲ್ಲ ಸರ್, ಯಾಕೆ ಈ ಥಾಟ್ ಬಂತು? ಎಕ್ಸ್ಪೀರಿಯನ್ಸ್ ಹೇಗೆ?
I am god ಅಂದಿದ್ದು ನಿಮ್ಗೆ ಎಕ್ಸ್ಪೀರಿಯನ್ಸ್. ನನಗೆ ನಾನು ಹಂಗಾರೆ ಕೊಲೆ ಮಾಡಿದೀನಿ ಅಂತ ಇದೀರಾ ನೀವು ನನಗೆ?
ಆಗಲ್ಲ.
ಇಲ್ಲ, I am god ಅನ್ನೋ ಹೆಸರು ಲವ್ ಎಲ್ರಿಗೂ ಆಗಿರುತ್ತೆ.
ಲವ್ ಫೇಲ್ ಆಗಿರೋಂಥ ಎಕ್ಸ್ಪೀರಿಯನ್ಸ್.
ಇಲ್ಲಿರೋರು ಯಾರು ಒಬ್ರು ಆಗಿಲ್ಲ, ಫೇಲ್ ಆಗಿಲ್ಲ ಅಂತ ಹೇಳ್ಬಿಡ್ಲಿ. ಎಲ್ರಿಗೂ ಆಗಿರುತ್ತೆ ಲವ್. ಲವ್ ತುಂಬಾ ಒಂದ್ ಸೈಡ್ ಅವ್ರು ಆಗಿರುತ್ತೆ ಕಣ್ರ.
ಇಲ್ಲ, ಅದೊಂದ್ ಸೈಡ್ ಆದ್ರು ಆಗಿರುತ್ತೆ. ಆ ಎಮೋಷನ್ ಇಲ್ಲ. ಲವ್ ಸಿನಿಮಾ ಏನಕ್ಕೆ ನಿಮಗೊಂದು ರೊಮ್ಯಾಂಟಿಕ್ ಸಿನಿಮಾ ಆ ಲೆವೆಲ್ ವೆಯ್ಟ್ ಆಗುತ್ತೆ ಅಂದ್ರೆ, ಅದು ಎಲ್ರು ಎಕ್ಸ್ಪೀರಿಯನ್ಸ್ ಮಾಡಿರುವಂತ ಒಂದು ಎಮೋಷನ್. ಅದಕ್ಕೋಸ್ಕರ. ಆಮೇಲೆ ಸೀರಿಯಲ್ ಇನ್ನೊಂದು ಆಂಗಲ್ ಏನಿದೆ, ಥ್ರಿಲ್ಲರ್, ಅದೊಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡೋಕ್ಕೋಸ್ಕರ ಹಾಕೊಂಡಿರೋದು. ಅಂಡ್ ಆ ಟೈಟ್ಲ್ ಬಂದಿದ್ದು ನೀವು ಕೇಳ್ದಂಗೆ ತುಂಬಾ ಆಪ್ಷನ್ಸ್ ಬಂತು ಒಂದಷ್ಟು, ಇದಿಡ್ಬೋದಾ ಇದಿಡ್ಬೋದಾ, ದೇವ ಅನ್ನೋ ಹೀರೋ ಹೆಸರು ಇಡ್ಬೋದಾ ಅಂತ. ಬಟ್ ಈ ಟೈಟ್ಲ್ ಮೇನ್ ಆಗಿ ಉಪ್ಪಿ ಸರ್ ಕನೆಕ್ಟ್ ಆಗುವಾಗ ಆಗುತ್ತೆ. ಅಂಡ್ ನನಗೆ ಎಮೋಷನಲಿ ಅದೊಂದ್ ಸ್ವಲ್ಪ ಉಪ್ಪಿ ಸರ್ ಜೊತೆ ಜಾಸ್ತಿ ಕನೆಕ್ಟ್ ಇರೋದ್ರಿಂದ ಆ ಟೈಟ್ಲ್ ನ ಇಟ್ಟಿದ್ದೀನಿ. Say something. When that movie is released?
Okay, so hello everybody.
Speak loud, speak loud.
Okay, hello everybody. So finally our movie is released. So please go and watch our movie, and we are glad that Uppi sir liked the film, and we wish you guys will like it. So that's it. Thank you.
ಈಗ ಹಂಗೆ
ಎಲ್ಲ ಕ್ಯಾಮ್ರಾ.
ರವಿ ಸರ್ ಹೇಳ್ದಂಗೆ ಎಲ್ಲಾ ಕಡೆ ತುಂಬಾ ಪಾಸಿಟಿವ್ ರಿವ್ಯೂಸ್ ಬರ್ತಿದೆ. ಪಕ್ಕ BC sector cinema ಅದೇ ಈಗ ಹೇಳ್ದಾಗೆ ಅವ್ರೆಲ್ಲರಿಗೂ ಒಂದು ಲವ್ ಫೇಲ್ಯೂರ್ ಆಗಿರುತ್ತೆ. ಸೊ ಅದೆಲ್ಲರಿಗೂ ಇದ್ದೇ ಇರುತ್ತೆ. ಆ ಭಾವನೆಗಳನ್ನ ಅಷ್ಟು ತಂದು ಸ್ಕ್ರೀನ್ ಮೇಲೆ ಪ್ಲೇ ಮಾಡಕ್ ಮಾತ್ರ ಸಾಧ್ಯ. ಅದು ನಾವು ನಿಜ ಜೀವನದಲ್ಲಿ ಮಾಡೋದಕ್ಕಾಗಲ್ಲ, ಅದು ಕ್ರೈಮ್ ಆಗ್ಬಿಡುತ್ತೆ. ಸೊ ಆ ಭಾವನೆಗಳನ್ನ ನಾವು ಸ್ಕ್ರೀನ್ ಮುಖಾಂತರ ರವಿ ಸರ್ ಹೇಳೋದಕ್ಕೆ ಟ್ರೈ ಮಾಡಿದ್ದಾರೆ ತುಂಬಾ ಚೆನ್ನಾಗಿ. ಎಲ್ಲ ಒಂದು ಈಗ ಬಾಯ್ಸ್ಗಾಗ್ಲಿ ತುಂಬಾ ಲವ್ ಫೇಲ್ಯೂರ್ ಅನ್ನೋ ತುಂಬಾ ಎಲ್ಲರಿಗೂ ಇದ್ದೇ ಇರುತ್ತೆ. ಅದು ಬೇರೆ ರೀತಿಯಲ್ಲಿ ಕ್ರೈಮ್ ಥ್ರಿಲ್ಲರ್ ಆಗಿ ತಗೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಎಲ್ಲ ಕಡೆ ತುಂಬಾ ಪಾಸಿಟಿವ್ ಬರ್ತಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ರೆ ನಮ್ಮಲ್ಲೂ ವಿಭಿನ್ನ ಕತೆ, ವಿಭಿನ್ನ ಮೇಕಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ನಮ್ಮಲ್ಲೂ ಇದ್ದಾರೆ, ನಮ್ಮಲ್ಲೂ ಒಂದಷ್ಟು ಪ್ರಯತ್ನಗಳು ನಡೆಯುತ್ತೆ ಅನ್ನೋದಕ್ಕೆ ಒಂದು ತುಂಬಾ ಒಳ್ಳೆ ಉದಾಹರಣೆ ಇದು. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಎಲ್ಲರಿಗೂ ತುಂಬಾ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಒಂದೊಳ್ಳೆ ಪ್ರಯತ್ನ ಇದು. I am god ಅನ್ನೋದು ತುಂಬಾ ಒಳ್ಳೆ ಪ್ರಯತ್ನ. I am god ಅನ್ನೋದು ಏನಕ್ಕೆ ಅನ್ನೋದಕ್ಕೆ ಅವ್ರು ಯಾರೋ ಕೇಳಿದ್ರು ಸ್ನೇಹಿತರು, ಅದಕ್ಕೆ ಉತ್ತರ ನಮಗೆ ತುಂಬಾ ಚೆನ್ನಾಗಿ ಸೆಕೆಂಡ್ ಹಾಫ್ ಅಲ್ಲಿ ಸಿಗುತ್ತೆ. ಅದೊಂದು ಉತ್ತರ ಅಲ್ಲೇ ಸಿಗುತ್ತೆ. ಒಳ್ಳೆ ಎಂಟರ್ಟೈನ್ಮೆಂಟ್, ಎಲ್ಲರೂ ನೋಡಿ ಒಂಚೂರು ದಯವಿಟ್ಟು ಸಪೋರ್ಟ್ ಮಾಡಿ. ಒಂದು ಒಳ್ಳೆ ಪ್ರಯತ್ನಕ್ಕೆ ಬೆನ್ತಟ್ಟಿದ್ರೆ ಇನ್ನೂ ಒಂದಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡೋದಕ್ಕೆ ನಮ್ಗೆ ಒಂದಷ್ಟು ಶಕ್ತಿ ತುಂಬಿದಂಗೆ ಆಗುತ್ತೆ. Thank you ಎಲ್ಲರಿಗೂ ಒಳ್ಳೆ.